<laughs> ಸರಿ ಸರಿ, ಆ ನಾನಿನ್ ಬರ್ತೀನಿ, ನನಗೂ ಕೆಲಸ ಐತೆ, ನಾನಿನ್ನ ಹೋಗ್ಬಿಟ್ಟು ಬರ್ತೀನಿ, ಸರಿನೇ? ಆ ಸರಿ ಸರಿ ಆಯ್ತು.
ಅಯ್ಯೋ ಅಮ್ಮ, ಇವಳು ಯಾಕಮ್ಮ ಇಲ್ಲಿಗೆ ಬಂದ್ಲು? ಅಯ್ಯೋ
ಅಯ್ಯೋ ಕಂತ್ರಿ ನನ್ ಮಗನೇ, ಲೋಫರ್ ನನ್ ಮಗನೇ, ನಾಯಿ ನನ್ ಮಗನೇ, ಕಿತ್ತೋದ್ ನನ್ ಮಗನೇ, ಏನ್ ಅನ್ಕೊಂಡ್ಬಿಟ್ಟಿದ್ಯಾ ನೀನ್ ನನ್ಗೆ? ಎಷ್ಟು ಬೇಕಾದ್ರೂ ಮೋಸ ಮಾಡಿ ನಾಮ ಹಾಕ್ಬೋದು. ಲಂಡನ್ನು ಲಂಡನ್ನು ಅಂತ ಸಾಯ್ತಾಳೆ, ಲಂಡನ್ಗೆ ಹೆಂಗಿದ್ರು ಕರ್ಕೊಂಡು ಹೋಗ್ತೀನಿ ಅಂತ ಸುಳ್ಳು ಹೇಳ್ಬಿಟ್ಟು ಯಾಮರ್ಸಣ ಅಂತ ಹೇಳ್ಬಿಟ್ಟು ಎಷ್ಟು ದಿನದಿಂದ ಕಾಯ್ತಾ ಇದ್ದೋ ಕಂತ್ರಿ ಕಂಚಿ ಗೂಂಡ ನನ್ನ ಮಗನೇ, ಬೇವರ್ಸಿ ನನ್ನ ಮಗನೇ, ಎಷ್ಟು ದಿನದಿಂದ ಕಾಯ್ತಾ ಇದ್ದೆ ಹೇಳು ಈ ದಿನಕ್ಕೋಸ್ಕರ ನೀನು, ಲೋಫರ್ ಬೇವರ್ಸಿ. ಹಾ ನನ್ಗೇನೇ ನಾಮ ಹಾಕ್ಬಿಟ್ಟು ಹಾ ಲಂಡನ್ ಲಂಡನ್ ಅಂತ ಹೇಳ್ಬಿಟ್ಟು ನನ್ಗೆ ಯಾಮರ್ಸ್ತೀಯೇನೋ? ಹಾ ಏನ್ ಅನ್ಕೊಂಡ್ಬಿಟ್ಟಿದ್ಯಾ ನೀನು? ನೀನ್ ಹೇಳಿದ್ದೆಲ್ಲ ಕೇಳಿ ನಂಬ್ಕೊಂಡು ನೀನ್ ಮದ್ವೆ ಮಾಡ್ಕೊಂಡ್ಬಿಟ್ಟು ಬರ್ತೀನಿ ಅಂತ ಅನ್ಕೊಂಡಿದ್ಯಾ? ಅಷ್ಟೆಲ್ಲ ಮಾಡಿದೀನಿ, ಅಷ್ಟೆಲ್ಲ ನಂಬಿಸಿದ್ದಲ್ದೆ ಈಗ ನೋಡಿದ್ರೆ ಇನ್ನೊಂದು ಹುಡುಗಿ ಯಾವಳೋ ಮದ್ವೆ ಮಾಡ್ಕೊಂತೀನಿ ಅಂತ ಹೇಳಿದ ತಕ್ಷಣನೇ ಹ್ಞೂ ಸರಿ ಸರಿ ಆಯ್ತು ಸರಿ ಸರಿ ಆಯ್ತು ಅಂತ ಹೇಳ್ಬಿಟ್ಟು ಒಪ್ಕೊಂತೀಯ ನೀನು? ಆ ಬಿತ್ರಿ ಬೇವರ್ಸಿ ನನ್ ಮಗ್ನೆ, ನಿನ್ ಮಕ್ಕಿಷ್ಟು ಬೆಂಕಿ ಹಾಕ, ನಿನ್ ಬೇವರ್ಸಿ ಮಕ್ಕಿಷ್ಟು.
ಅಯ್ಯಪ್ಪ ಅಯ್ಯಪ್ಪ, ಈ ಹಂಸ ಬಿಡೆ ಬಿಡೆ, ಯಾಕೆ ಹೊಡಿತೀಯಾ?
ಕಂತ್ರಿ ನನ್ ಮಗ್ನೆ, ನನ್ನ ಹತ್ರನೇ ಸುಳ್ಳು ಹೇಳ್ತೀಯಾ? ಆ ಆ ಅದು ಇದು ಅಂತ ಹೇಳ್ಬಿಟ್ಟು ಲೋಫರ್ ನನ್ ಮಗನ್ ತಕೊಂಬಿಟ್ಟು ಬಂದು ಎಷ್ಟು ಮೋಸ ಮಾಡ್ತಾ ಇದೀಯ ನನ್ಗೇನೇನೆ. ನಿನ್ ಇವತ್ತು ಹುಟ್ಲಿ ಅನ್ನಿಸ್ಬಿಡ್ತೀನಿ ಮಗನೇ. ಅದ್ರಾಗೂ ರಮ್ಮ ಆ ಬಿಸ್ನೆಸ್ ವುಮೆನ್ ಅಂತೆ, ಬಿಸ್ನೆಸ್ ವುಮೆನ್. ಏನ್ ಬಿಸ್ನೆಸ್ ಮಾಡ್ತಾಳೆ? ಕಂತ್ರಿ ಬಿಸ್ನೆಸ್ ಏನ್ ಮಾಡ್ತಾಳೆ? ಅಯ್ಯಪ್ಪ, ಅಯ್ಯೋ ಮಗನೇ, ನನ್ನೇ ಹೊಡಿತಾಳೆ ಕಣ ಇವಳು. ಏಯ್ ಕೊಡೆ ಕೊಡೆ, ಫಸ್ಟ್ ನನ್ ಸರ ವಾಪಸ್ ಕೊಡೆ. ಬಂಗಾರ ಸರವ ಕೊಟ್ಟಾಗ ಅಲ್ಲೇ ತಲೆ ತಿರುಗ್ ಬಿದ್ದಲ್ಲ ಕಂತ್ರಿ ಬಡ್ಡಿ, ಅವಾಗೆಲ್ಲ ಅನ್ಕೊಂಬೇಕಿತ್ತೆ ನೀನು ಬಂಗಾರನೇ ನೋಡಿಲ್ದಿರ ಬಿತ್ರಿ ಅಂತ ಹೇಳ್ಬಿಟ್ಟು. ನಾನಾದ್ರೆ ಏನೋ ಬಿಡು ಹಾ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ನನ್ಗೆ ಅವತ್ತು ಅರ್ಥನೇ ಆಗ್ಲಿಲ್ಲ ನೀನ್ ತಲೆ ತಿರುಗ್ ಬಿದ್ದಾಗ. ಅವತ್ತೇ ನಾನು ಅರ್ಥ ಮಾಡ್ಕೊಂಡಿದ್ರೆ ಹ್ಮ್ ನನಗೆ ಈ ಬಾಳ್ ಬತ್ತಾನೆ ಇರ್ಲಿಲ್ಲ. ಎಂತ ಕಂತ್ರಿ ಇರ್ಬೇಡ ನೀನಂತ್ರು. ತಲೆ ತಿರ್ಗ ಅವತ್ತು ಬಿದ್ಬಿಟ್ಟೆ ಅಲ್ವಾ? ಒಡವೆ ನೋಡಿ ತಕ್ಷಣ ಹೋಗೆ, ನಾನು ಒಡವೆ ತಗೊಂಬಿಟ್ ಬಾ, ಹೋಗೆ ಹೋಗೆ. ಯಪ್ಪ ಒಡವೆ ನೋಡು, ನನ್ ನೀನ್ ಯಾರು ಅಂತಾರೆ ನನಗೆ ಗೊತ್ತಿಲ್ಲ, ಯಾರು ನೀನು? ಬೊಪ್ಪರೆ ಮಗಳೇ, ಒಪ್ಕೋಬೇಕು ನಿನಗೆ, ಒಪ್ಕೋಬೇಕು. ಆ ನಿನ್ ಕಂತ್ರಿ ಬುದ್ಧಿಗೆ ಸಲ್ಲಾಮ್ ಸಲ್ಲಾಮ್ ಒಪ್ಕೋಬೇಕು ನಿನ್ಗೆ. ಥೂ, ನಿನ್ ಜನ್ಮಕ್ಕಿಷ್ಟು ಬೆಂಕಿ ಹಾಕ, ನನ್ನ ಯಾರು ಅಂತ ಕೇಳ್ತೀಯ? ಲೇ ಕೊಡೆ, ನನ್ ಕೊಟ್ಟಿರೋ ಸರ ವಾಪಸ್ ಕೊಡೆ.
ಆ, ನಾ- ನಾ- ನನಗೂ ಅಷ್ಟೇ, ನೀನ್ ಯಾರು ಅಂತಾನೇನೆ ಗೊತ್ತಿಲ್ಲ. ಯಪ್ಪ, ಇವಳು ಯಾರು ನನಗೆ ಗೊತ್ತೇ ಇಲ್ಲ. ನೋಡಿ ಪದ್ದು ಅಕ್ಕ, ಇವ್ರು ಯಾರು ಅಂತ ನನಗೆ ಗೊತ್ತೇ ಇಲ್ಲ. ಸುಮ್ ಸುಮ್ಮನೆ ಇಟ್ಕೊಂಡು ಹೊಡಿತಾವಳೆ. ಇವಳು ಮದ್ವೆ ಮಾಡ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು ನನ್ನ ನನ್ನ ಮೇಲೆ ಸಿಟ್ಟುಗೆ ಹಿಂಗೆಲ್ಲ ಹೊಡಿತಾವಳೆ. ನೋಡು, ಪ್ಲೀಸ್ ಹೊಟ್ಟೋಗಿಲ್ಲಿಂದ, ನನಗೆ ಮದ್ವೆ ಸೆಟ್ ಆಗೈತೆ. ನೀನ್ ಯಾರು ಅಂತ ನನಗೆ ಗೊತ್ತಿಲ್ಲ. ನೀನ್ ನಮ್ಮ ಅಮ್ಮಂಗೆ ಯಾಕೆ ಒಡವೆ ಕೊಡ್ತೀಯಾ? ನೀನ್ ಯಾವ ಒಡವೆ ಕೊಟ್ಟಿದ್ದೆ ನಮ್ಮ ಅಮ್ಮಂಗೆ? ನಮ್ಮ ಅಮ್ಮನ್ ಕೇಳ್ಕ, ನಮ್ಮ ಅಮ್ಮಂಗೂ ನೀನ್ ಯಾರು ಅಂತ ಗೊತ್ತಿಲ್ಲ ಅಂತಂದ್ಮೇಲೆ ನಾನು ಯಾಕೆ ಆ, ನಿನ್ನ ಹತ್ರ ಇದ್ ಮಾಡ್ಲಿ? ನೋಡು, ನೀನ್ ಯಾರು ಅಂತಾನೆ ನನಗೆ ಗೊತ್ತಿಲ್ಲ, ಬಿಟ್ಬಿಡು.
ಲೋ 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 ಮರಿ, ಸಾಕು ಸಾಕು ಸಾಕು, ಶಾನೆ ಓವರ್ ಆಕ್ಟಿಂಗ್ ಮಾಡ್ಬೇಡ ಕಣ. ನಿಮ್ ಕಂತ್ರಿ ಬುದ್ಧಿ ಎಲ್ಲ ಬೈಲ್ ಮಾಡ್ಬೇಕು ಅಂತ ನಾನು ಇವಳನ್ ಕರ್ಕೊಂಡ್ಬಿಟ್ಟು ಬಂದಿದ್ದ ಹಂಸನ. ನಾನೇ ನಿನ್ಗೆ ಹೆಣ್ ಕೊಟ್ಬಿಟ್ಟು ನಿನ್ಗೆ ಆರ್ತಿ ಎತ್ತಕ್ಕೆ ಅಂತ ನಾನೇನ್ ಬರ್ಲಿಲ್ಲ ನಿನ್ಗೆ. ನಿನ್ ಬಂಡವಾಳನ ಹಂಸಂಗ್ ತೋರಿಸ್ಬೇಕಿತ್ತು, ಬೈಲ್ ಮಾಡ್ಬೇಕಿತ್ತು ಹಂಸಂಗೆ. ಅದಕ್ಕೆ ನಿನಿಯ ಬಂದಿದ್ ನಾನು ಇಲ್ಲಿಗೆ ನಿನಿಯ. ಹಾ, ಇವನಿಗೆ ಹೆಣ್ಣು ಬೇರೆ ತೋರ್ಸಕ್ ಬರ್ತಾರೆ ಹೆಣ್ಗೆ. ಹಾ, ನೀನಿರೋ ಮುಖಕ್ಕೆ, ನಿನ್ನಿರೋ ಮುಸುಡಿಗೆ, ನಿನ್ ಮಾಡೋ ಕಂತ್ರಿ ಕೆಲ್ಸಕ್ಕೆ ಹೆಣ್ ಸಿಗು ಅಂದ್ರೆ ದೇವ್ರ ಎಲ್ಲಿಂದ ಕೊಡ್ತಾನೆ ನಿನ್ ಕಂತ್ರಿ ಕೆಲ್ಸಕ್ಕೆ? ಥೂ ಲೋಪರ್ ನನ್ ಮಗ್ನೆ.
ಅಯ್ಯಪ್ಪ ಬಿಡೆ, ಯಪ್ಪ ಬಿಡೆ ಬಿಡೆ, ಅಯ್ಯೋ ಬಿಡೆ.
ಏನಕ್ಕ, ಆ ಮರ್ಯಾದೆಗೆ ಅವಳು ಕೊಟ್ರೆ ಸರ ವಾಪಸ್ ಕೊಡ್ತೀಯೋ ಇಲ್ಲ ಅಂತ ಹೇಳಿದ್ರೆ ಹಾ ತಿರ್ಗಿ ಏನಾದ್ರು ರೂಮ್ ಡೇಟ್ ಹಾಕ್ಬೇಕು. ಆ ಈ ಪೊದ್ದಿ ಹತ್ರ ಒದೆ ತಿನ್ನಕ್ ಬೋಲ್ ಆಸೆ ಇದ್ದಂಗ ಐತಿ ನಿಮ್ಗೆ. ತಿನ್ಬೇಕು ಅನ್ನೋ ಆಸೆ ಇದ್ರೆ ಹೇಳು, ಸರ್ ಸರಿಯಾಗಿ ಸರ್ ಸರಿಯಾಗಿ ಎಣಿಯ ಬೆಂಡೆದುತ್ತೀನಿ. ಆ ಹೇಳು. ಅಯ್ಯೋ, ನನ್ಗೆ ಯಾವ ಸರನೂ ಗೊತ್ತಿಲ್ಲ, ಯಾವ ಒಡವೆನೂ ಗೊತ್ತಿಲ್ಲ. ಅಯ್ಯಯ್ಯೋ, ನನ್ನ ಮಗುನ್ ಸಾಯಿಸ್ತಾವ್ರು ಇವರೆಲ್ಲ ಸೇರ್ಕೊಂಡು. ಕಾಪಾಡಿ ಕಾಪಾಡಿ, ನನ್ನ ಮಗುನ ನನ್ನ ಸೇರ್ ಸಾಯಿಸ್ತಾವ್ರು ಇವ್ರು. ಹಾ, ಕಾಪಾಡಿ ಕಾಪಾಡಿ ಅಪ್ಪ ಕಾಪಾಡಿ. ಲೇ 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 ಲೇ, ನಿನ್ನಂತ ಓವರ್ ಆಕ್ಟಿಂಗ್ ನ ಬೇಜಾನ್ ನೋಡ್ಕೊಂಡ್ಬಿಟ್ಟು ಬಂದಿದ್ದೀನಿ ಕಣೆ. ಆ ಸ್ಯಾನ ಓವರ್ ಆಕ್ಟಿಂಗ್ ಮಾಡ್ಬೇಡ. ಆ ಬೇಜಾನ್ ಅಂದ್ರೆ ನನ್ ಕೂದ್ಲೆಷ್ಟವ ಅಷ್ಟ್ ನೀನ್ ಓವರ್ ಆಕ್ಟಿಂಗ್ ನ ನಾನು ನೋಡ್ಕೊಂಬಿಟ್ಟು ಬಂದಿವ್ನಿ. ಸಾಕು, ನೀನ್ ಓವರ್ ಆಕ್ಟಿಂಗ್ ಅವಶ್ಯಕತೆ ನನ್ಗಿಲ್ಲ. ಆ ನೀನು ನೀನ್ ಓವರ್ ಆಕ್ಟಿಂಗು ಸುಂಕೇನಿಯ ಮುರ್ವಾದಿನಾಗೆ ಆ ಕೊಡು, ಕೊಟ್ಬಿಡವಳ ಅಳ್ವೆಯ ಕೊಡು ಅಂತ ಹೇಳ್ತೀನಿ ತಾನೇ. ಪೊಲೀಸರು ಫೋನ್ ಮಾಡ್ಲಾ? ಆ ಹೇಳು, ಇಷ್ಟೆಲ್ಲ ಮೋಸ ಮಾಡಿದಿರಾ, ಅಮ್ಮ ಮಗ ಸೇರ್ಕೊಂಡು ಫ್ರಾಡ್ ಕೆಲಸ ಮಾಡಿದೀರಾ ಅಂತ ಹೇಳ್ಬಿಟ್ಟು ಕೇಸ್ ಹಾಕ್ಲಾ ನಾನು ನಿಮ್ಮ ಮ್ಯಾಲೆ? ಹೇಳು.
ಅಪ್ಪ ಅಮ್ಮ, ಅದೇನೋ ತಂದು ಕೊಡೋಗಮ್ಮ ಅಮ್ಮ ಪ್ಲೀಸ್. ಯಪ್ಪ, ಹಾ ನನ್ ಬಿಡೆ, ನನ್ ಚುಟ್ಟು ಬಿಡೆ, ನನ್ ಚುಟ್ಟು ಬಿಡೆ.
ಯಾವ ಒಡವೆ? ನಂಗೆ ಯಾವ ಒಡವೆನೂ ಗೊತ್ತಿಲ್ಲ, ನಂಗೆ ಯಾವ ಒಡವೆನೂ ಗೊತ್ತಿಲ್ಲ, ನಂಗೆ ಏನು ಗೊತ್ತಿಲ್ಲ. ಹ್ಮ್, ಒಡವೆನಂತೆ ಒಡವೆ, ನಂಗೆ ಏನು ಗೊತ್ತಿಲ್ಲ. ಏನ ನಿಂಗೇನು ಗೊತ್ತಿಲ್ವಾ? ಒಡವೆ ಗೊತ್ತಿಲ್ವಾ? ಇಲ್ಲ ಇಲ್ಲ, ನಂಗೆ ಏನು ಗೊತ್ತಿಲ್ಲ, ನಂಗೆ ಯಾರು ಒಡವೆ ಗೊತ್ತಿಲ್ಲ. ಇವಳು ಯಾರು ಅಂತಾನೆ ನನಗೆ ಗೊತ್ತಿಲ್ಲ. ಬಂದು ಸುಮ್ಕೆ ನಾಟ್ಕೊಂಡ್ಬಿಟ್ಟು ಒಡವೆ ಕೊಡು ಒಡವೆ ಕೊಡು ಅಂತಂದ್ರೆ ನಾನು ಎಲ್ಲಿಂದ ತಂದು ಕೊಡಕ್ಕಾಯ್ತದೆ? ನಾನು ಕೊಡಕ್ಕಿಲ್ಲ. ನನ್ನ ನನ್ನ ಒಡವೆ ಇರೋದು ಮನೆಗೆ, ಇವಳು ಒಡವೆ ಅಂತ ಹೇಳ್ಬಿಟ್ಟು ಯಾವುದೂ ಇಲ್ಲ. ನೀನ್ ಏನೋ ರೋಪ್ ಹಾಕಿದ್ರೆ ನಾನು ಸುಮ್ಮನಿರಕ್ಕಿಲ್ಲ ಅಷ್ಟೇನೇನಿಯ. ನೀನು ಯಾರು ಅಂತ ನನಗೆ ಗೊತ್ತಿಲ್ಲ, ಹೋಗು ಸುಮ್ಕೆನೇನಿಯ. ಅಯ್ಯಪ್ಪ ಅಯ್ಯಪ್ಪ, ಇವಳು ಹೊಡಿತಾಳೆ ಕಣ. ಅಯ್ಯಪ್ಪ, ಇವಳು ಹೊಡಿತಾಳೆ. ಅಯ್ಯಪ್ಪ ಅಯ್ಯಪ್ಪ, ಏನ್ ಕೊಡ್ತೀನಿ, ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಬಂದು ನಮ್ಮ ಮನೆ ಒಡವೆ ಕತ್ಕೊಂಡು ಹೋಗಿ ಬಂದವರಪ್ಪೋ. ಕಳ್ಳೇರು ಕಳ್ಳೇರು, ಇವ್ರಿಬ್ರು ಕಳ್ಳರು. ನಮ್ಮ ಮನೆ ಒಡವೆ ಕತ್ಕೊಂಡು ಹೋಗಕ್ಕೆ ಅಂತ ಹೇಳ್ಬಿಟ್ಟು ಬಂದವ್ರೆ. ನನ್ನ ಮಕ್ಳ, ಎಷ್ಟು ದೊಡ್ಡ ಫ್ರಾಡ್ ಫ್ಯಾಮಿಲಿ ನಿಮ್ದು. ಥೂ, ನಿಮ್ ಫ್ರಾಡ್ ಫ್ಯಾಮಿಲಿಗೆ ಇಷ್ಟು ಬೆಂಕಿ ಹಾಕ, ಕಿತ್ತೋಗಿರೋ ಫ್ಯಾಮಿಲಿಗೆ ಇಷ್ಟು ಬೆಂಕಿ ಹಾಕ. ನೀವು ಮಾಡ್ತಿರೋದು ನೋಡ್ತಿದ್ರೆ ನನಗೆ ಮೈಯೆಲ್ಲ ಹಂಗಂಗೆ ಉರ್ದೋಗ್ತೈತೆ. ಎಂಥ ಡಬ್ಬ ಕೆಲಸ, ಫೋರ್ ಟ್ವೆಂಟಿ ಕೆಲಸ ಮಾಡ್ತಿದ್ದೀರಾ ನೀವು ಅಂತಂದ್ರೆ, ಥೂ, ನಿಮ್ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ. ನಿಮ್ಮನ್ನಂತೂ ಇವತ್ತು ಬಿಡಲ್ಲ ನೋಡು, ನಿಮ್ಮನ್ನಂತೂ ಹುಟ್ಲಿಲ್ಲ ಅನ್ನಿಸ್ಬಿಡ್ತೀನಿ. ಕಳ್ ನನ್ನ ಮಕ್ಳ, ನಿಮ್ಗೆ ಇವತ್ತು ಪೊಲೀಸ್ ಫೋನ್ ಮಾಡ್ಬೋದಕ್ಕ, ಪೊಲೀಸ್ ಫೋನ್ ಮಾಡು. ಈ ಬೊಡ್ಡೆ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋದ್ಮೇಲೆ ಇವಳು ಕೊಡೋದು ಅನ್ನಿಸ್ತೈತೆ ಚೈನಾ. ಅಲ್ಲಿ ತನಕ ನಾನು ಸರ ಕೊಡಲ್ಲ. ಆ ಮಾಡಕ್ಕ, ಮಾಡು ಪೊಲೀಸ್ ಸ್ಟೇಷನ್ಗೆ. ಅಯ್ಯೋ ಮಗನೇ ಮಗನೇ ಮಗನೇ, ನನ್ ಸಾಯಿಸ್ಬಿಡ್ತಾಳೆ ಯವ್ವ, ನನ್ ಸಾಯಿಸ್ಬಿಡ್ತಾಳೆ ಮಗನೇ, ಇವಳು ಸಾಯಿಸ್ಬಿಡ್ತಾಳೆ ಯವ್ವ. ನನ್ ತಾಗಿಲ್ಲ, ನನ್ ತಾಗ್ ಸರ ಇಲ್ಲ, ಬಿಟ್ಬಿಡು ಬಿಟ್ಬಿಡು, ನನ್ ತಾಗ್ ಸರ ಇಲ್ಲ, ಬಿಟ್ಬಿಡು ಯವ್ವ, ಹೊಡಿಬೇಡ ಬಿಟ್ಬಿಡು. ಹ್ಞೂ ಮಗನೇ ನಡಿ, ಇವತ್ತಿನ ಬೆನ್ನು ಮೂಳೆ ಮುರಿತೀನಿ ಕಂತ್ರಿ ನನ್ ಮಗನೇ, ಬೇವರ್ಸಿ ನನ್ ಮಗನೇ, ಇವನ್ಗೂ ಜಾಡ್ಸೋದ್ ಕೂರಿಸ್ತೀನಿ ಇರು.
ಅಯ್ಯಯ್ಯೋ ಅಯ್ಯಯ್ಯೋ, ನನ್ ಸತ್ತೆ ಅಮ್ಮ. ಕೊಟ್ಲಲ್ಲ ಅವತ್ತು ಕೊಡೋಗಮ್ಮ ಸರನ. ಅಯ್ಯೋ, ನಿನ್ ಬಾಳಕ್ ಬೆಂಕಿ ಹಾಕ. ಇಲ್ಲಿ ಸಾಯಂಗ್ ಹೊಡಿತಾವ್ರ ಇಬ್ರು. ಆದ್ರೂ ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂತ ಹೇಳ್ತಿದ್ಯಲ್ಲ, ಕೊಡು ಪೀಸಾಕೋಗತ್ತಾಗೆ. ಸುಮ್ನಿರೋ ನಮ್ಮ ಪಡಗ್ ನಾವನ.
ಈ ಬಂದಾರಿಗೆ ಸುಮ್ಕ ಇಲ್ಲ ಅನ್ಕೊಂಡು ಸುಮ್ನಾಗನ ಎದ್ದೋಗ್ ಸುಮ್ಕೆನಿಯ ಕೊಡಾಗಮೋ. ನಿಂಗೆ ಹೇಳ್ತಿರೋದು ನನ್ನ ಗ್ರಾಚಾರ ಬುಡಿಸ್ಕೊಬೇಡ ನೀನು, ಎದ್ದೋಗಿ ಕೊಡೋಕ್ ಸುಮ್ಕೆನಿಯ. ಹ್ಞೂ ಸರನಾ.
ಅಯ್ಯಯ್ಯೋ ಮಗನೇ, ಸರ ಇಲ್ಲ ಕಣ, ಸರ ಇಲ್ಲ. ಇವ ನಿಮ್ಮ ಅಪ್ಪ ಎತ್ಕೊಂಡೋಗ್ಬಿಟ್ಟು ಕುಡಿ ಕುಡಿಯಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ಅಡ ಇಕ್ಬಿಟ್ಟವನೆ ಕಣ. ಅಯ್ಯೋ, ನಾನೆಲ್ಲ ಕಿತ್ತಾಡ್ತಿದ್ನಲ್ಲ, ಅದಕ್ಕೆ ಕಿತ್ತಾಡ್ತಿದ್ದು. ಹಾ, ಜೋರ್ ಜೋರ ಕಿತ್ತಾಡ್ಕೊಂಬಿಟ್ಟು ಜೋರ್ ಜೋರಾಗೆಲ್ಲ ನಾನು ಹೊಡೆದಾಡಿದ್ರು ಹೋಗಿ ಹೋಗಿ ಒಂದು ಐವತ್ತು ಸಾವಿರ ರೂಪಾಯಿ ಅಡ ಇಕ್ಬಿಟ್ಟವನಂತೆ ಕಣ. ಬುಡಿಸ್ಕೊಂಬಿಟ್ಟು ಬರ್ಬೇಕು, ಏನ್ ಮಾಡಿ ಕಾಸಿಲ್ಲ. ಅದಕ್ಕೆ ನೀ ಸುಮ್ಕೆ ಗೊತ್ತಿಲ್ಲ ಗೊತ್ತಿಲ್ಲ ಅಂತೀವ್ನಿ. ಯವ್ವ, ನಾನು ಹೊಡಿಬೇಡ್ರಿ ಹೊಡಿಬೇಡ್ರಿ, ನಿಮ್ಮ ಸರನ ಹೆಂಗಾರ ಮಾಡಿ ಬಿಡಿಸ್ಕೊಂಬಿಟ್ಟು ಬರ್ತೀನಿ. ಮಗನೇ, ನೀನೇ ಕಾಸು ಕೊಟ್ಬಿಟ್ಟು ಬಿಡಿಸ್ಕೊಂಬಿಟ್ಟು ಬರ್ಬೇಕಲ್ಲ. ಮೊದ್ಲೇ ಈ ನಿಜನ ಬೊಗಳಿದಿದ್ರೆ ನಾನೇನ್ ಜೋರಾಗಿ ಮಾತಾಡ್ತಿದ್ನಾ? ಮೊದ್ಲೇ ಬೊಗಳಕ್ ಏನಾದ್ರು ನಿನ್ ಕೈ ಸೌದೋಗ್ಬಿಟ್ಟಿತ್ತಾ? ಮೊದ್ಲೇ ಬೊಗಳಕ್ ಯೋಗ್ಯತೆ ಇಲ್ಲ ಕಿತ್ತೋದೊಳಗೆ. ಇವಾಗ ನೋಡು, ಹಾ, ಕಂಡೋರ್ ಮನೆ ವಸ್ತು ಅಂತಂದ್ರೆ ನಿಂಗೆ ಅಷ್ಟೊಂದ್ ಇಷ್ಟ ಅಲ್ವಾ? ದುಡ್ದಿಕ್ಕಳಕ್ ಯೋಗ್ಯತೆ ಇಲ್ಲ ಅಂದ್ರೂ ಕಂಡೋರ್ ಕೊಟ್ಟಿದ್ ಮಾತ್ರ ಬಾಸ್ ಹಾಕಬೇಕು. ಕಂತ್ರಿ ಬಡ್ಡಿ, ನೀನ್ ನೋಡ್ತಿದ್ರೇನೆ ಗೊತ್ತಾಗ್ತೈತೆ ನೀನ್ ಎಂತ ಕಂತ್ರಿ ಅಂತ ಹೇಳ್ಬಿಟ್ಟು. ನೋಡು, ಅದೆಲ್ಲ ಗೊತ್ತಿಲ್ಲ, ಮುಚ್ಕೊಂಡು ಮುಚ್ಕೊಂಡು ಇವಾಗ ಸರಣ ತಂದ್ ಐವತ್ ಸಾವಿರ ರೂಪಾಯಿ ಕೊಟ್ಟು ಒಪ್ಸಿದ್ರೆ ಸರಿ. ಅಂಶ, ಇವ್ರನ್ನ ನಂಬಕ್ಕಾಗಕ್ಕಿಲ್ಲ, ಇವ್ರಿಬ್ರು ಸಾಕತ್ ಕ್ರಿಮಿನಲ್ ಅಮ್ಮ ಮಗ. ನೋಡಿದ್ರೆ ಗೊತ್ತಾಯ್ತದೆ ಹುಟ್ಟು ಫೋರ್ ಟ್ವೆಂಟಿ ಬಡ್ಡಿಗಳು ಅಂತ ಹೇಳ್ಬಿಟ್ಟು. ನೋಡ್ತಾ ಇದ್ದಂಗೆ ನಿನಗೆ ಗೊತ್ತಾಗ್ತಾ ಇತ್ತು ನನ್ಗಂತೂ. ಹಿಡ್ಕ, ಇವ್ರನ್ನ ಬಿಡ್ಬೇಡ, ತಗೊಂಡೋಗ್ ಪೊಲೀಸ್ ಸ್ಟೇಷನ್ಗೆ ಒಪ್ಸನ. ಪೊಲೀಸ್ನವರೇ ಬಂದು ಆ ಜಾಡ್ಸೋದ್ದು ಸರಿಯಾಗಿ ಬುದ್ಧಿ ಕಲಿಸ್ತಾರೆ ಈ ಕಂತ್ರಿಗಳಿಗೆ ನಿನಿಯ. ಹ್ಞೂ ಪದಕ, ಬಿಡಲ್ಲ ಇವ್ರನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ. ಏನ್ ಅನ್ಕೊಂಡ್ಬಿಟ್ಟವ್ರು ನನ್ನ? ಹಾ, ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಅನ್ಕೊಂಡ್ಬಿಟ್ಟವ್ರು ಅನ್ನಿಸ್ತತಿ ಇವ್ರು. ಇವತ್ತು ಒಡವೆ ನಾನು ಕೊಡಬೇಕು, ಇಲ್ಲ ಅಂದ್ರೆ ಕಂಬಿ ಎಣ್ಸಂಗ್ ಮಾಡ್ಬೇಕು ಅಷ್ಟೇನೆ. ಕಂಬಿ ಎಣ್ಸಕ್ಕೇನೆ ಇವ್ರು ಲಾಯಕ್ಕು. ಮಾಡಿರೋ ತಪ್ಪನ್ನ ಒಪ್ಕಂತಾನೂ ಇಲ್ಲ, ಒಡವೆನೇ ಕೊಟ್ಟಿಲ್ಲ ಅಂತ ಹೇಳ್ತಾನಲ್ಲ ಇವ್ನು ಕಳ್ಳನ್ ಮಗ. ಹತ್ತು ರೂಪಾಯಿ ಕೊಟ್ಟಿಲ್ಲ ನನಗೆ, ಡೂಪ್ಲಿಕೇಟ್ ನಕ್ಲೆಸ್ ಕೊಟ್ಬಿಟ್ಟು ಈ ಡೂಪ್ಲಿಕೇಟ್ ನಕ್ಲೆಸ್ ಎಲ್ಲನೂ ಒರಿಜಿನಲ್ ಅಂತ ನನ್ನ ಹತ್ರನೇ ಸುಳ್ಳು ಹೇಳ್ದ. ಅಷ್ಟು ಸಾಲದು ಅಂತ ಹೇಳ್ಬಿಟ್ಟು ಹಾ ಇಲ್ದಿರ ಇಲ್ದಿರ ಪಲ್ದಿರೋದೆಲ್ಲನೂ ನನ್ನ ಹತ್ರನೇ ದುಡ್ಡು ಕಿತ್ಕೊಂಡ. ನಾನು ಎಲ್ಲ ದುಡ್ಡು ಲಂಡನ್ ಲಂಡನ್ ಇದ್ರಾಗೈತೆ, ಆ ಇಂಡಿಯನ್ ಬ್ಯಾಂಕಾಗೆ ಹಾ ವರ್ಕ್ ಆಗಲ್ಲ ಅಂತ ಲಕ್ಷ ಲಕ್ಷ ಕಿತ್ಕೊಂಡವನೇ ಬೇವರ್ಸಿ ನನ್ನ ಮಗ. ಈಗ ಅದೆಲ್ಲ ವಸೂಲಿ ಮಾಡಿ ನಾನು ಹೋದ್ರೆ ಸರಿ ಕಣಕ, ಇಲ್ಲ ಅಂದ್ರೆ ಈ ನನ್ನ ಮಗನ್ ಮಾತ್ರ ಬಿಡಲ್ಲ. ಈ ನನ್ನ ಮಗನ್ ಚಚ್ಚಿ ಚಟ್ನಿ ಮಾಡ್ಬಿಡ್ತೀನಿ ನಾನಂತೂ. ನನ್ನ ದುಡ್ಡು ಎಷ್ಟು ಇಸ್ಕೊಂಡವ್ನು ಗೊತ್ತಾಕ, ಎರಡು ಲಕ್ಷ ದುಡ್ಡು ಇಸ್ಕೊಂಡವನೇ, ಜೊತೆಗೆ ಆ ಸರ ಅದೆಲ್ಲ ವಾಪಸ್ ಕೊಡ್ಲಿ ಬಿಡು, ಇವ್ರನ್ನ ಬಿಡ್ತೀನಿ. ಯಪ್ಪ ಯಪ್ಪ, ಅಯ್ಯೋ ಕೊಟ್ಬಿಡ್ತೀನಿ ಕೊಟ್ಬಿಡ್ತೀನಿ, ನಿಜವಾಗ್ಲೂ ಕೊಟ್ಬಿಡ್ತೀನಿ ಸರನ. ಕೊಡಕ್ಕಿಲ್ಲ ಅಲ್ವಾ? ಮತ್ ಎಲ್ಲಿಂದ ತಂದ್ ಕೊಡ್ತೀಯ ಮನೆಯಾಳಿ? ನಿನ್ ಮಗ ತಿಂದಾಕವನ್ನ ಎರಡ್ ಲಕ್ಷ ರೂಪಾಯಿ ಅದೂನು ಬರ್ಬೇಕು. ಕಳ್ಳನ್ ಮಗ, ಈ ನನ್ ಮಗಂಗೇನ್ ಬಂದಿತ್ತು ಒತ್ಗಾಲ? ಹೆಣ್ಮಕ್ಳು ತಗ್ ದುಡ್ಡು ಕಿತ್ಕೊಂಡ್ ತಿನ್ನಕ್ಕೆ? ಹಾ, ಎಲ್ಲ ಬಂದಿತ್ತು ನಿನ್ಗೆ ಒತ್ಗಾಲ?
ಅಯ್ಯಪ್ಪ ಅಕ್ಕ ಅಕ್ಕ, ನಾನು ಕೊಟ್ಬಿಡ್ತೀನಿ ಕಣಕ್ಕ. ನನ್ನ ತಾಗಿರೋ ಬೈಕು ಗೀಕು ಎಲ್ಲ ಸೇಲ್ ಮಾಡ್ಬಿಟ್ಟು ಇವಾಗ ಏನೇ ತಂದು ಕೊಟ್ಬಿಡ್ತೀನಿ, ದಯವಿಟ್ಟು ಬಿಟ್ಬಿಡಕ್ಕ ನನ್ನ, ಹೊಡಿಬೇಡ ಕಣಕ್ಕ, ತೆಪ್ಪಾಯ್ತು. ಹೌದು ಕಣಕ್ಕ, ಮೋಸ ಮಾಡಿಸ್ಕೊಂಡಿರೋ ನಾನೇ ಏನಿಯ, ಕೊಟ್ಬಿಡ್ತೀನಿ ಕಣಕ್ಕ. ಈಗಲೇ ನೆನೆಯ ತಕೊಂಬಿಟ್ಟು ಬಂದು ಕೊಟ್ಬಿಡ್ತೀನಿ ಕಣಕ್ಕ, ದೇವ್ರಣೆ ಕೊಟ್ಬಿಡ್ತೀನಿ. ನಾನು ಬಿಟ್ಬಿಡಿ, ನಾನು ಬಿಟ್ರೆ ತಾನೇ ನೀವು ನಾನು ಹೋಗ್ಬಿಟ್ಟು ತಕೊಂಬಿಟ್ಟು ಬರೋಕ್ಕೆ. ಅಯ್ಯೋ ನನ್ನ ಕಾಲು ಕೈ ಎಲ್ಲ ಹೊಂಟೋಗ್ಬಿಟ್ವು ಕಣಕ್ಕ, ಬಿಟ್ಬಿಡಕ್ಕ. ಹಿಂಗೆ ಹೋಗ್ಬಿಟ್ಟು ಹಂಗೆ ಎತ್ಕೊಂಬಿಟ್ಟು ಬರ್ತೀನಿ.
ನೋಡು, ನಂತಾಗೇನ ಕಿತ್ತೋಗಿರೋ ಆಟ ಆಡೋದೇನ ನನಗೇನ ಗೊತ್ತಾಗ್ಬೇಕು. ನೀನ್ ಕಿತ್ತೋಗಿರೋ ತರ ನೀನ್ ಏನಾರ ಮಾಡಿದ್ಯಾ ಹಂಗೆ ಹಿಂಗೆ ಅಂತೇಳಿ ಕೆರ ಕಿತ್ತೋಯ್ತವೆ, ನಿಮ್ಮ ಅಮ್ಮನ್ ಬುಲ್ಡೆ ಒಡೆದೋಯ್ತದ ಅಷ್ಟೇ. ನೀನ್ಯ ನೋಡು, ನೀನು ಹೋಗಿ ದುಡ್ಡು ಎತ್ಕೊಂಡ್ ಬರೋ ಗಂಟನನ್ವೆ ನಿಮ್ಮ ಅಮ್ಮನ್ ಹಿಂಗೆ ಹಾಕೊಂಡ್ ಜಡಿತಿತ್ತೀವಿ, ಸರಿಯಾಗಿ ಜಡಿತಿತ್ತೀವಿ. ಆ ಊರವರೆಲ್ಲ ಬಂದು ನೋಡ್ತಿರ್ಬೇಕು, ಜಡಿಯೋದು ಮಾಡೋದು ಒಡೆಯೋದು ಎಲ್ಲನ್ವೆ. ಹೋಗಿ ಮರುವಾ ದಿನಗೆ ಹಾ ನಕ್ಲಿಸ್ ಅದೇನೋ ತಗೊಟ್ಟೋಳಂತಲ್ಲ ಆ ಒಡವೆ ಜೊತೆಗೆ ಎರಡು ಲಕ್ಷ ರೂಪಾಯಿ ಕ್ಯಾಸು ಆ ಎಲ್ಲ ತಂದು ಕೊಟ್ರೆ ನೀನ್ ಯಾ ಸರಿ, ಇಲ್ಲ ಅಂತ ಹೇಳಿದ್ರೆ ತಿಥಿ ತಿಥಿಯಾಗಿ ಹೋಗ್ಬಿಡ್ತದೆ ನಿಮ್ಮ ಅಮ್ಮಂದು ನಿಂದು. ಹೋಗು ಎದ್ದೋಗು. ಏ ಅಂಸ ಬಿಡು ಹೋಗ್ಲಿ, ತಕೊಂಬಿಟ್ಟು ಬರ್ದಿದ್ದಂಗಿರ್ಲಿ. ಇವ್ರ ಅಮ್ಮನ್ ಮನೆ ಇಲ್ವೇ ಇಲ್ಲಿ? ಮನೆನೇ ಜೆ ಸಿ ಬಿ ತಂದು ಹೊಡೆದಾಗ ಉಳ್ಸಾಕದ ಅಷ್ಟೇ. ನೀನೆ ಸಿಕ್ ಸಿಕ್ಕಿರೋದೆಲ್ಲ ತಕೊಂಡ್ ಮಾರ್ಕೊಳ್ಳ, ನೀ ತಲೆ ಕೆಡ್ಸ್ಕೊಬೇಡ, ಬಿಟ್ ಕಳ್ಸು. ಥೂ, ಗಂಡ್ಸಾಗಿತ್ಕೊಂಡ್ ನಾಲಾಯಕ್ ಜನ್ಮ ಬಾಳ್ತಾನೆ. ಆ ಎದೋಗ್ಲ, ನಿನ್ ಮಕ ನೋಡ್ರೆ ಗಂಡ್ಸ್ ತರನೇ ಅನ್ಸಕ್ಕಿಲ್ಲ ನನ್ಗಂತೂ. ಬೇವರ್ಸಿ ಬೇವರ್ಸಿ ನನ್ ಮಗನೇ. ಹೋಗು ಎದ್ದು ತಗೊಂಬಿಟ್ ಬಾ ಹೋಗ್ ಸರ್ನ. ಇಷ್ಟು ದೊಡ್ಡ ಕತ್ತೆ ವಯಸ್ಸಾಗೈತೆ, ಸುಳ್ಳು ಹೇಳ್ತೀಯ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು. ಆ
ಅವಳೇನ್ ಸಾಚನಾ? ಅಯ್ಯಪ್ಪ, ನನ್ನ ಮಗ ಲಂಡನ್ನಾಗ ಅವ್ನು ಹಂಗೆ ಹಿಂಗೆ ಅಂತ ದುರಾಸೆ ಬಿದ್ಬಿಟ್ಟು ಅವಳು ಬರ್ಲಿಲ್ವಾ? ಅವಳು ನನ್ ದುರಾಸೆ ಪಡ್ಲಿಲ್ವಾ? ಅವಳೇನ್ ತೆಪ್ಪೆ ಇಲ್ವಾ? ಅವಳೇನ್ ತೆಪ್ಪೆ ಮಾಡಿಲ್ಲ ನಂಗೆ ನನ್ನನ್ನು ಮಾತ್ರ ಹಿಡ್ಕೊಂಡು ಹೊಡೆದು ನನ್ನ ದೊಡ್ಡೋಳು ಅಂತ ನೋಡಿದ ಹಿಂಗೆಲ್ಲ ಅಯ್ಯೋ ಅನ್ನಿಸ್ತಿದ್ದೀರಲ್ಲ. ಅವಳು ಮಾಡಿದ್ದೆಲ್ಲ ಸಾಚದ ಕೆಲ್ಸನಾ? ಅವಳು ತೆಪ್ಪ ಕೆಲಸನೇ ಮಾಡಿರೋದು, ಅವಳು ಎಲ್ಲ ಫೋರ್ ಟ್ವೆಂಟಿ ಕೆಲಸನೇ ಮಾಡಿರೋದು. ಹ್ಞೂ, ಅವಳು ಮತ್ತೆ ಏನು ಹೇಳಕ್ಕಿಲ್ವಾ? ಆ ನನಗೆ ಮಾತ್ರ ಹಿಡ್ಕೊಂಡು ಹೊಡಿತಾ ಇದ್ದೀಗ ನೀನು?
ಫೋರ್ ಟ್ವೆಂಟಿ ಕೆಲಸ ಮಾಡ್ರ ನೀವು, ಅವಳಲ್ಲ. ಅವಳು ಬೇರೆ ಮಾಡಿರ್ತಾಳೆ ಫೋರ್ ಟ್ವೆಂಟಿ ಕೆಲಸ, ನೀವು ನೀವು ಇದಕ್ ಮಾಡಿದ್ದೀರಾ ಫೋರ್ ಟ್ವೆಂಟಿ ಕೆಲಸನ. ನೋಡಿದ್ರೆ ಗೊತ್ತಾಗಕ್ಕಿಲ್ವಾ ನಿಮ್ ಬಡ್ಡಿ ಮಕ್ಳ? ನಿಮ್ ನೋಡೋದೇ ಗೊತ್ತಾಯ್ತು ಬಾ ದೊಡ್ಡ ಫ್ರಾಡ್ಗಳು ಅಂತ ಹೇಳ್ಬಿಟ್ಟು. ಅವಳೇ ನಿಮ್ ತಾ ಕಾಸು ಕಿತ್ಕೊಂಡಿದ್ಲ, ದುಡ್ಡು ಕಿತ್ಕೊಂಡಿದ್ಲ ಅವಳೇನಾದ್ರೂ ನಿಮ್ ತಾಗೆ? ಆ ಬಡ್ಡಿ ಎಲ್ ಕಿತ್ಕೊಂಡಿದ್ಲು ಕಾಸು ಕೀಸ್ ಎಲ್ಲನೂ? ತಗೊಂಡ್ ತುರುಕ್ ಬಿಡ್ತೀನಿ ನೋಡು, ಹಿಂಗೆ ಆಡ್ತಿದ್ರೆ ನೀನು ಅವತಾರ್ವಾ. ಆ ಏನ್ ಅನ್ಕೊಬಿಟ್ಟಿದೀಗ ನೀನು? ಕಾಸು ಗೀಸು ಎಲ್ಲನೂ ವಾಪಸ್ ಕೊಡು, ಅವಾಗ ಮಾತಾಡೋಣ ತಪ್ಪು ಯಾರ್ದು ಒಪ್ಪು ಯಾವ್ದು ಅಂತ ಹೇಳ್ಬಿಟ್ಟು. ನೀನೆಷ್ಟು ಕೊಟ್ಟಿದ್ದೆ ಒಂದ್ಸುಮ್ ಕಾಸು ಹೇಳು, ಇಸ್ಕೊಡ್ತೀನಿ ವಾಪಸ್ಸು.
ನಾನೇನು ಕೊಟ್ಟಿಲ್ಲ. ಹ್ಞೂ, ಎಲ್ಲನೂ ಎಲ್ಲನೂ ಇವಳೇ ಕೊಟ್ಟಿರೋದು. ನನ್ನ ಮಗ ತಂದು ಕೊಡ್ತಾನೆ ಬಿಡು, ಇಸ್ಕೊಂಡು ಹೋಗಿವ್ರಂತೆ. ಈ ಕೈ ನಾನು ಎಲ್ಲೂ ಓಡೋಗಲ್ಲ ಬಿಡಿ, ಇದೇ ನಮ್ಮ ಮನೆ. ನೀವು ಹಿಂಗೆಲ್ಲ ಕಾಲು ಹಾಕೊಂಡು ನಿಂತ್ಕೊಂಡ್ರೆ ಅಕ್ಕಪಕ್ಕೆಲ್ಲ ನಮ್ಮನೇನೇ ನೋಡ್ತಾವ್ರೆ, ನೀವೇನು ಬಡ್ದ್ಬಿಟ್ಟು ಹೋಯ್ತೀರಾ, ಆಮೇಲೆ ಊರಾಗ ನನ್ನ ಮರ್ವಾದಿ ಹೋಗೋದು.
ಊರಾಗ ಮರ್ವಾದಿ ಹೋಗ್ಲಿ ಅಂತಾನೆ ತಾನೇ ಮಾಡಿತಿರೋದು. ನೀನೇನ್ ಸಾಚದ ಕೆಲಸ ಮಾಡಿದ್ಯಾ ಹೊಡೆದಿದ್ದಂಗಿರಕ್ಕೆ? ಮಾಡರ್ದೆ ಫೋರ್ ಟ್ವೆಂಟಿ ಕೆಲಸ, ಏಟ್ ಪಾರ್ಟಿ ಕೆಲಸ ಹೊಡೆದಿದ್ದಂಗೆ ಈ ತರ ನಿನ್ಗೆ ಹೇಳು. ಸರ್ ಸರಿ ಹಾಕೊಂಡು ರುಬ್ಬಕ್ಕಿಲ್ವಾ ನಾನು? ಇನ್ನೂ ಹಾಕೊಂಡು ನಿಂಗೆ ಜಾಮ್ ತೆಗಿಬೇಕು ನಿನ್ಗೆ. ಹಾ ಹಾಕೊಂಡು ಚೆನ್ನಾಗಿ ಅರಿಬೇಕು ನಿನ್ಗೆ, ಅವಾಗ ಏನೇ ಬುದ್ಧಿ ಬರೋದು ಬಡ್ಡಿ ನಿಂಗೆ. ನಾನೇ ನೀನು ಸುಲಭವಾಗಿ ಬಿಡಕ್ಕಿಲ್ಲ, ಐತೆ ಬಾ ನಿಂಗೆ ಮಾರಿ ಹಬ್ಬ ಸರಿಯಾಗೈತೆ. ಬರ್ಲಿ ಬರ್ಲಿ ಅವನು ಅಂಶ ಬಿಡ್ಬೇಡ, ಬೇಗ ತಪ್ಪಿಸ್ಕೊಂಡು ಓಡೋಗಿ ತಲೆ ಮರೆಸ್ಕೊಂಡ್ಬಿಡ್ತಾರೆ ಅಮ್ಮ ಮಗ ಇಬ್ರು.
ಇಲ್ಲಕ್ಕ, ನನಗೆ ಮಾಡಿರೋ ಮೋಸ, ನಾನು ಒಡವೆ ಕಿತ್ಕೊಂಡಿರೋದು, ಯಪ್ಪ ದುಡ್ಡು ನೆನೆಸ್ಕೊಂಡ್ರೆ ಏನ್ಯಾ ಮೈಯೆಲ್ಲ ಉರ್ದೋದಂಗೆ ಆಗ್ತಾಯಿತ್ತು ನನಗಂತೂ. ಆದರೆ ಏನು ಮಾಡ್ತೀರಾ? ಹ್ಞೂ, ನಾನು ಸ್ವಲ್ಪ ತಪ್ಪು ಮಾಡಿದ್ದೀನಲ್ಲ, ಅದಕ್ಕೆ ಶಿಕ್ಷೆ ಅನುಭವಿಸ್ತಿದ್ದೀನಿ ಅಂತ ಅನ್ಕೊಂಡು ಸುಮ್ಮನೆ ಆಗ್ತೀನಿ.